ಇದು ಶಿವನ ಹುಟ್ಟುಹಬ್ಬ. ಈ ಹಬ್ಬದಲ್ಲಿ ಎರಡು ವಿಶೇಷ ಮಾತಿದೆ. ಒಂದು ಉಪವಾಸ, ಇನ್ನೊಂದು ಜಾಗರಣೆ. ಉಪವಾಸ ಅಂತ ಹೇಳಿದ್ರೆ ಊಟ ಮಾಡದೇ ಇರೋದು ಅಂತ. ಆದರೆ ಮೊದಲೆಲ್ಲ ಉಪವಾಸ ಮಾಡ್ತಾಯಿದ್ರು, ನಮ್ಮೆಲ್ರಿಗೂ ಗೊತ್ತಿದೆ. ನಮ್ಮ ಪೂರ್ವಜರು ಮಾಡ್ತಾ ಇದ್ದಂಥ ಉಪವಾಸಕ್ಕೂ ಇವತ್ತಿನ ಉಪವಾಸಕ್ಕೂ ಎಷ್ಟೊಂದು ಅಂತರ ಇದೆ. ಅನ್ನ ಒಂದು ತಿನ್ನಬಾರ್ದು, ಬೇರೆ ಎಲ್ಲ ವೆರೈಟಿ ತಿಂಡಿಗಳನ್ನು ತಿನ್ಬೋದು, ಹಣ್ಣುಗಳನ್ನು ತಿನ್ಬೋದು, ಎಲ್ಲದೂ ತಿನ್ಬೋದು, ಅನ್ನ ಮಾತ್ರ ತಿನ್ನಬಾರ್ದು ಅಂತ. ನಾವು ತಿನ್ನುವಂತಹ ಪ್ರತಿಯೊಂದು ಪದಾರ್ಥನೂ ಅನ್ನ ಅಂತಲೇ ಕರೆಯೋದು. ಆದರೆ ನಿಜವಾದ ಉಪವಾಸ ಅಂದರೆ, ಉಪ ಅಂದರೆ ಹತ್ರ, ವಾಸ ಅಂದರೆ ಇರೋದು. ಊಪರ್ ವಾಲೆ ಕೆ ಪಾಸ್ ರೆಹನಾ, ಇದೇ ಉಪವಾಸ. ಬರೀ ಹಿಂದೂ ಧರ್ಮದಲ್ಲಷ್ಟೇ ಉಪವಾಸ ಮಾಡಲ್ಲ, ಎಲ್ಲ ಧರ್ಮದಲ್ಲೂ ಉಪವಾಸಕ್ಕೆ ಬಹಳ ಪ್ರಾಮುಖ್ಯತೆ ಇದೆ. ಏಕೆಂದರೆ ಅದು ಪರಮಾತ್ಮನ ಧ್ಯಾನದಲ್ಲಿರೋದು, ಪರಮಾತ್ಮನ ನೆನಪಲ್ಲಿರೋದು, ಪರಮಾತ್ಮನ ಪ್ರೀತಿಯಲ್ಲಿ ತಲ್ಲೀನರಾಗದೆ ನಿಜವಾದ ಉಪವಾಸ. ಹಾಂ, ಶಾರೀರಿಕ ಉಪವಾಸ ಮಾಡಿ ಒಳ್ಳೆಯದು, ಇದರಿಂದ ಶರೀರದ ಆರೋಗ್ಯ ಚೆನ್ನಾಗಿರುತ್ತೆ, ಅವಶ್ಯಕನೂ ಕೂಡ ಇವತ್ತು. ಆದರೆ ನಿಜವಾದ ಒಂದು ಆಧ್ಯಾತ್ಮಿಕ ಅರ್ಥ ಅಂದರೆ ಪರಮಾತ್ಮನ ನೆನಪಲ್ಲಿರದೆ ಉಪವಾಸ. ಜಾಗರಣೆ ಅಂದರೆ ನಿದ್ರೆ ಮಾಡದೆ ಎರಡು ಕಣ್ಣು ತೆರ್ಕೊಂಡಿರೋದು ಅಷ್ಟೇ ಜಾಗರಣೆ ಅಲ್ಲ. ಆ ಜಾಗರಣೆ ಮಾಡೇ ನಮ್ಮ ಪಾಪ ಪರಿಹಾರ ಆಗೋದು ಆಗಿದ್ದಿದ್ರೆ ಇವತ್ತು ಎಷ್ಟೊಂದು ಜನಕ್ಕೆ ಚಿಂತೆಯಿಂದ ನಿದ್ರೆ ಬರ್ತಾ ಇಲ್ಲ, ನೈಟ್ ಡ್ಯೂಟಿ ಮಾಡೋರು ನಿದ್ರೆ ಮಾಡ್ತಾ ಇಲ್ಲ. ಹಾಗಾದರೆ ಅವ್ರ ಪಾಪ ಎಲ್ಲ ಪರಿಹಾರ ಆಯಿತಾ? ಜಾಗರಣೆ ಅಂದರೆ ಈ ಕಣ್ಣೆರಡು ತೆರೆದಿರೋದಂತಲ್ಲ, ಬಲೆ ನಿದ್ರೆ ಮಾಡಿ ಮನುಷ್ಯನಿಗೆ ಶರೀರಕ್ಕೆ ಬ್ಯಾಟ್ರಿ ಚಾರ್ಜ್ ಆಗಬೇಕು, ಶಕ್ತಿ ಬರಬೇಕಂದ್ರೆ ನಿದ್ರೆ ತುಂಬ ಅವಶ್ಯಕ. ಆದರೆ ನಮ್ಮ ಮೂರನೇ ಕಣ್ಣು, ಮೂರನೇ ಕಣ್ಣು ಅಂತ ಹೇಳಿದ್ರೆ ಶಂಕರನಿಗಿದೆ ಅಥವಾ ಯಾರೋ ದೇವಿಗಿದೆ ಅಷ್ಟೇ ಅಂತಲ್ಲ, ಪ್ರತಿಯೊಬ್ಬ ಜೀವಾತ್ಮನಿಗೂ ಮೂರನೇ ಕಣ್ಣಿದೆ. ಅದೇ ಎರಡು ಹುಬ್ಬುಗಳ ಮಧ್ಯೆ ಇರುವಂತಹ ಆತ್ಮನೇತ್ರ. ಅದು ನಾವು ಈ ನಶ್ವರ ದೇಹ ಅಲ್ಲ, ಚೈತನ್ಯ ಆತ್ಮ ಜ್ಯೋತಿಗಳು ನಾವು. ಈ ಜ್ಯೋತಿ ಹಣೆ ಮಧ್ಯದಲ್ಲಿ ನಾವು ಆತ್ಮ ಇದ್ದೀವಿ ಅನ್ನೋ ಒಂದು ಸಾಂಕೇತಿಕವಾಗಿರದೆ ಮೂರನೇ ನೇತ್ರ. ನನ್ನ ಆತ್ಮ ಅನ್ನೋ ಸ್ಮೃತಿಯನ್ನು ಜಾಗೃತವಾಗಿಟ್ಕೊಂಡು ಈ ಕಾಮಕ್ರೋಧ ಲೋಭ ಮೋಹ ಅಹಂಕಾರಗಳೆಂಬ ವಿಕಾರ ರೂಪಿ ಶತ್ರುಗಳು ಇದ್ಯಾವುದು ನನ್ನ ಆತ್ಮದಲ್ಲಿ ಪ್ರವೇಶ ಆಗದೆ ನಮ್ಮ ಆತ್ಮವನ್ನು ಸುರಕ್ಷಿತವಾಗಿಟ್ಕೊಳ್ಳೋದು, ಆತ್ಮ ರಕ್ಷಣೆ ಮಾಡ್ಕೊಳ್ಳೋದೇ ಜಾಗರಣೆ. ಹಾಗಂತ ಇದು ಇವತ್ತೊಂದಿನಕ್ಕೆ ಸೀಮಿತ ಅಲ್ಲ. ಇದು ಇದು ನಿತ್ಯ shivratri, ಇದು ಸತ್ಯ shivratri. ಶಿವನ ಪ್ರೇಮದಲ್ಲಿ ತಲ್ಲೀನರಾಗಿ ಕರ್ಮ ಯೋಗಿಗಳಾಗಿ ಕರ್ಮ ಮಾಡೋದು ಅವಶ್ಯಕ.
ದುಃಖ ಬಂದಾಗ, ಕಷ್ಟ ಬಂದಾಗಷ್ಟೇ ಭಗವಂತನ ನೆನಪು ಮಾಡೋದಲ್ಲ, ನಾವು ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡ್ತಾನೂ ನಮ್ಮ ದೇಹದ ಸಂಬಂಧಗಳನ್ನು ಹೇಗೆ ನೆನೆಸ್ಕೊಳ್ತೀವೋ ಹಾಗೆ ನಮ್ಮ ಆತ್ಮದ ಸರ್ವ ಸಂಬಂಧಿ ತ್ವಮೇವ ಮಾತಾಶ್ಚ ಪಿತಾ ಬಂಧು ಸಖ ದೇವ ದೇವ, ನಾವು ಆತ್ಮಗಳಿಗೆ ತಂದೆ ತಾಯಿ ಗುರು ಶಿಕ್ಷಕ ಸರ್ವಸ್ವನೂ ಅವರೇ. ಅವರನ್ನು ನಾವೆಲ್ಲ ಕೆಲಸ ಕಾರ್ಯಗಳಲ್ಲೂ ಆ ಸರ್ವ ಸಂಬಂಧಿಯಾದ ಅವಿನಾಶಿ ತಂದೆಯನ್ನು ನೆನಪು ಮಾಡಿಕೊಳ್ಳೋದೇ Maha Shivratri. ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಈ ಮಹಾಶಿವರಾತ್ರಿಯನ್ನು ಎಂಬತ್ತೆಂಟನೇ ಮಹಾಶಿವರಾತ್ರಿಯಾಗಿ ಆಚರಿಸ್ತೀವಿ. ಎಂಬತ್ತೆಂಟನೇ ಹುಟ್ಟು ಹಬ್ಬ ಇದು. ಹೇಗೆ ಜಗತ್ತಲ್ಲೆಲ್ಲರೂ ಮಾನವರ ಹುಟ್ಟು ಹಬ್ಬವನ್ನು ಆಚರಿಸ್ತಾರೆ, ಆದರೆ ನಾವೆಲ್ಲರೂ ಶಿವನ ಹುಟ್ಟು ಹಬ್ಬವನ್ನು ಆಚರಿಸ್ತೀವಿ. ಶಿವನ ಹುಟ್ಟು ಅಂದರೆ ತಾಯಿಯ ಗರ್ಭದಿಂದ ಹುಟ್ಟೋದಲ್ಲ. ಹೇಗೆ ಸೂರ್ಯ ಬೆಳಗ್ಗೆ ಎದ್ದರೆ ಹೇಳ್ತೀವಿ ಸೂರ್ಯ ಹುಟ್ಟಿದಾನೆ ಅಂತ. ಹುಟ್ಟು ಅಂದರೆ ಅವನ ಪ್ರಕಾಶದ ಕಿರಣಗಳು ಭೂಮಿಗೆ ತಲುಪೋದು, ಉದಯವನ್ನು ಹುಟ್ಟು ಅಂತೀವಿ. ಹಾಗೆ ಪರಮಾತ್ಮನು ಈ ಜಗತ್ತಿಗೆ ಅವತರಣೆ ಆಗದೆ ಶಿವನ ಹುಟ್ಟು. ಹಾಗೆ ಪರಮಾತ್ಮ ಪರಂಜ್ಯೋತಿ ನಿರಾಕಾರ ಶಿವ ಪಿತಾಶ್ರೀ ಪ್ರಜಾಪಿತ ಬ್ರಹ್ಮ ಅವರ ಶರೀರದಲ್ಲಿ ಪರಕಾಯ ಪ್ರವೇಶ ಆಗಿ ಈಶ್ವರಿಯ ವಿಶ್ವವಿದ್ಯಾಲಯ, ಸ್ವಯಂ ಈಶ್ವರ ಈ ವಿದ್ಯಾಲಯವನ್ನು ಸ್ಥಾಪನೆ ಮಾಡಿದರೆ ಅವರ ಅವತರಣೆಯ ಸಂದೇಶವನ್ನು ಜಗತ್ತಿನ ಪ್ರತಿಯೊಬ್ಬ ಆತ್ಮಗಳಿಗೆ, ಶಿವನ ಸುತರಿಗೆ, ಮಕ್ಕಳಿಗೆ ತಲುಪಿಸೋದೇ ಈ ಮಹಾಶಿವರಾತ್ರಿಯನ್ನು ಈಶ್ವರಿಯ ವಿಶ್ವವಿದ್ಯಾಲಯದಲ್ಲಿ ಆಚರಿಸೋ ಒಂದು ಉದ್ದೇಶ. ಹಾಗೆಯೇ ಈ shivratri ಅದ್ಭುತವಾದ shivratri ಇದು. ಯಾಕೆ ಅಂದರೆ ಇದೇ ಮಾರ್ಚ್ ಎಂಟನೇ ತಾರೀಕೇನಿದೆ ಇವತ್ತು ಮಹಿಳಾ ದಿನಾಚರಣೆನೂ ಕೂಡ. ಎಂಥ ಅದ್ಭುತ ಹೇಳಿ, ಶಿವ ಮತ್ತು ಶಕ್ತಿಯರ ಅವತರಣೆಯಿಂದ ಮಾತ್ರ ಈ ಜಗತ್ ಕಲ್ಯಾಣ ಸಾಧ್ಯ. ತೊಟ್ಟಿಲು ತೂಗಬಲ್ಲ ಕೈ ಜಗವನ್ನು ತೂಗಬಲ್ಲದು ಅಂತ ಹೇಳ್ತೀವಿ. ಆದರೆ ಇವತ್ತು ತೊಟ್ಟಿಲು ತೂಗಬಲ್ಲ ಕೈ ಜಗವನ್ನಲ್ಲ, ತನ್ನ ಪರಿವಾರವನ್ನು ತೂಗಲಿಕ್ಕೆ ಸರಿಯಾಗಿ ಬರ್ತಾ ಇದೆಯಾ ಅನ್ನೋದನ್ನು ನಾವು ಗಮನ ಇಡಬೇಕು. ನಾರಿಯ ಉತ್ಥಾನನೇ ಜಗತ್ತಿನ ಉತ್ಥಾನ, ನಾರಿಯ ಪತನನೇ ಜಗತ್ತಿನ ಪತನ. ಇವತ್ತಿನ ಸಮಾಜದ ಪತನದಲ್ಲಿ ನಾರಿಯ ಪಾತ್ರನೂ ಕೂಡ ಇದೆ, ಇದರ ಉತ್ಥಾನದಲ್ಲೂ ನಾರಿಯ ಪಾತ್ರ ಇದೆ. ಅದರಿಂದ ಮಾತೆಯರು, ಮಹಿಳೆಯರು ಬರೀ ಮಹಿಳಾ ದಿನಾಚರಣೆ ಆಚರಣೆ ಮಾಡಿಬಿಟ್ವಿ, ಒಂದು ದೀಪ ಹಚ್ಚಿದ್ವಿ, ಭಾಷಣ ಮಾಡಿಬಿಟ್ವಿ ಅಲ್ಲ. ಖಂಡಿತವಾಗೂ ಒಂದು ಮನೆಯ ಒಂದು ಆಧಾರ ಸ್ತಂಭ ಅಂದರೆ ಮಾತೆ. ಒಂದು ಮಾತೆ ಸುಸಂಸ್ಕೃತರಾಗಿದ್ದರೆ ಆ ಮನೆಯಲ್ಲಿರೋ ಅವರ ಪತಿ, ಮಕ್ಕಳು, ಪರಿವಾರ ಸುಸಂಸ್ಕೃತರಾಗಿ ಬೆಳೆಸಲಿಕ್ಕೆ ಖಂಡಿತ ಸಾಧ್ಯ ಆಗುತ್ತೆ. ಆದರೆ ಇವತ್ತಿನ ಮಾತೆಯರ ಸ್ಥಿತಿಯನ್ನು ನೀವು ಪ್ರತ್ಯಕ್ಷವಾಗಿ ನೋಡಿದರೆ ಹೆಚ್ಚಿನ ಅಂಶ ದೇಹ ಅಭಿಮಾನದಲ್ಲಿ, ದೇಹದ ಸುಖದಲ್ಲಿ, ದೈಹಿಕ ಆಕರ್ಷಣೆಗಳಲ್ಲಿ, ದೇಹದ ವಸ್ತು ವೈಭವಗಳ ಆಕರ್ಷಣೆಗಳಲ್ಲಿ ಮುಳುಗಿ ಆಧ್ಯಾತ್ಮಿಕ ಅಂದರೆ ಅದು ನಮಗಲ್ವೇನೋ ಅಂತ ತಿಳ್ಕೊಂಬಿಟ್ಟಿದ್ದಾರೆ. ಇವತ್ತು ನಾವು ನೋಡುವಂತಹ ಶಕ್ತಿ ದೇವಿಯರು ಶ್ರೀ ಲಕ್ಷ್ಮಿ ಇರ್ಬೋದು, ಶ್ರೀ ಸರಸ್ವತಿ ಇರ್ಬೋದು, ಶ್ರೀ ದುರ್ಗಾ ಇರ್ಬೋದು, ಅಂಬೆ, ಕಾಳಿ, ನವದುರ್ಗೆಯರು, ಅಷ್ಟಲಕ್ಷ್ಮಿಯರು, ಇವರೆಲ್ಲ ಯಾರು? ಅವರು ನಾರಿ ಸ್ವರೂಪರೇ. ಆದರೆ ಅದೇ ನಾರಿ ದೇವತಾ ಸ್ವರೂಪ. ಇವತ್ತಿನ ನಾರಿ ಮಹಿಳೆ ದೇವತಾ ಬದಲಾಗಿ ರಾಕ್ಷಸ ರೂಪವನ್ನು ತಾಳ್ತಾ ಇರೋದನ್ನು ನಾವು ನೋಡ್ತಾ ಇದ್ದೀವಿ. ರಾಕ್ಷಸಿ ರೂಪ ಅಂದರೆ ಶರೀರದ ರಚನೆಯಲ್ಲಲ್ಲ, ಶರೀರದ ರಚನೆಯಲ್ಲಿ ಎಲ್ಲರೂ ಮಾನವ ರೂಪದಲ್ಲೇ ಇದ್ದಾರೆ. ಆದರೆ ಆತ್ಮದಲ್ಲಿ ಆ ವಿಕೃತ ರೂಪಗಳು, ವಿಕಾರಗಳು ಮಕ್ಕಳಲ್ಲಿ ಆ ಒಳ್ಳೆ ಸಂಸ್ಕಾರವನ್ನು ಕೊಡೋಕ್ಕಾಗ್ತಾ ಇಲ್ಲ. ಅದರಿಂದ ಇವತ್ತಿನ ಮಕ್ಕಳು, ಯುವ ಶಕ್ತಿ ಯಾವ ಕಡೆ ಹೋಗ್ತಾ ಇದೆ, ಇದನ್ನು ನಾವೆಲ್ಲರೂ ಬಹಳಷ್ಟು ಗಮನ ಇಡಬೇಕು. ಸರ್ಕಾರನೂ ಬಹಳ ಪ್ರಯತ್ನ ಮಾಡುತ್ತೆ. ಆದರೆ ನಮ್ಮೆಲ್ರಿಗೂ ಗೊತ್ತಿದೆ, ವ್ಯಕ್ತಿಯಿಂದ ಸಮಾಜ, ವ್ಯಕ್ತಿ ಪರಿವರ್ತನೆ ಆದರೆ, ಒಂದು ಮಹಿಳೆ ಪರಿವರ್ತನೆ ಆದರೆ ಮನಸ್ಸುಗಳು ಪರಿವರ್ತನೆ ಆಗುತ್ತೆ, ಮನೆ ಪರಿವರ್ತನೆ ಆಗುತ್ತೆ. ಮನೆ ಮನೆ ಪರಿವರ್ತನೆ ಆದರೆ ಸಮಾಜದ ಪರಿವರ್ತನೆ ಖಂಡಿತವಾಗೂ ಸಾಧ್ಯ ಆಗುತ್ತೆ. ಆದರೆ ನಾನೆಲ್ಲ ಮಾತೆಯರಲ್ಲಿ ಇವತ್ತಿನ Maha Shivratri ಮಹಿಳಾ ದಿನಾಚರಣೆಯ ಸಂಗಮದಲ್ಲಿ ಇದನ್ನು ಶಿವಶಕ್ತಿಯರ ದಿನ ಅಂತಲೇ ಕರೀಲಾಗುತ್ತೆ. ಇವತ್ತು ಎಲ್ಲರಲ್ಲಿ ವಿನಂತಿಸ್ಕೊಳ್ಳೋದಿಷ್ಟೇ, ನೀವು ಫಸ್ಟು ಆಧ್ಯಾತ್ಮಿಕತೆಯನ್ನು ಅಳವಡಿಸ್ಕೊಳ್ಳಿ, ನೀವು ಧ್ಯಾನ ಮಾಡಿ, ಪರಮಾತ್ಮನ ನೆನಪು ಮಾಡಿ, ನಿಮ್ಮ ಮಕ್ಕಳಲ್ಲೂ ಒಳ್ಳೆಯ ಸಂಸ್ಕಾರವನ್ನು ಹಾಕಿ. ಬರೀ ನನ್ನ ಮಕ್ಕಳು ಓದಬೇಕು, ಒಳ್ಳೆ ಹುದ್ದೆಗೆ ಹೋಗಬೇಕು, ವಿದೇಶಕ್ಕೆ ಹೋಗಬೇಕು, ಲಕ್ಷ ದುಡಿಬೇಕು, ಬರೀ ಭೌತಿಕವಾಗಿ ಬೆಳೆಸೋದಲ್ಲ, ಅವರನ್ನು ಆಧ್ಯಾತ್ಮಿಕವಾಗಿ ಅವರ ಆತ್ಮಬಲವನ್ನು ಹೆಚ್ಚಿಸಿ. ಯಾವಾಗ ಅವರ ಆತ್ಮಬಲ ಹೆಚ್ಚುತ್ತೋ ಖಂಡಿತವಾಗೂ ಅವರು ಭೌತಿಕವಾಗೂ ಬೆಳೀತಾರೆ, ಆಧ್ಯಾತ್ಮಿಕವಾಗೂ ಬೆಳೀತಾರೆ. ಇವತ್ತು ವಿದ್ಯೆ ಕೊಟ್ಟು ಅವರಿಗೆ ಶಕ್ತಿನೇ ಕೊಡಲಿಲ್ಲ ಅಂದರೆ ಅವರು ಮುಂದಿನ ದಿನಗಳಲ್ಲಿ ನಮ್ಮ ದೇಶದ ಪ್ರಜೆ ಶಕ್ತಿಯ ಬದಲಾಗಿ ಬೇರೆ ಬೇರೆ ರೂಪವನ್ನು ತಾಳ್ತಾ ಇರೋದನ್ನು ನಾವಿವತ್ತು ನೋಡ್ತಾ ಇದ್ದೀವಿ. ಅದಕ್ಕೋಸ್ಕರ ತಮ್ಮೆಲ್ಲರಲ್ಲಿ ಆತ್ಮೀಯವಾದಂತಹ ಒಂದು ವಿನಂತಿ, ನಿಮ್ಮ ಮಕ್ಕಳಲ್ಲಿ ಒಳ್ಳೆಯ ಸಂಸ್ಕಾರವನ್ನು ಹಾಕಬೇಕಂತ ಹೇಳಿದ್ರೆ ಈಶ್ವರೀಯ ವಿಶ್ವವಿದ್ಯಾಲಯಕ್ಕೆ ನಿಮ್ಮ ಮಕ್ಕಳನ್ನು ಬಾಲ್ಯದಲ್ಲೇ ಕಳಿಸ್ಕೊಡಿ. ಖಂಡಿತವಾಗೂ ಒಂದು ಗಂಟೆ ಅವರಿಗೆ ಈಶ್ವರೀಯ ಶಿಕ್ಷಣ ಸಿಕ್ಕಿದ್ದಾದರೆ, ರಾಜಯೋಗ ಕಲ್ತಿದ್ದಾದರೆ ಆ ಮಕ್ಕಳು ಭಾರತದ ಒಂದು ಸತ್ಪ್ರಜೆಗಳಾಗೋದು ಸಂಪೂರ್ಣ ನಿಶ್ಚಿತವಾಗಿದೆ. ಇಲ್ಲ, ಅಯ್ಯೋ ನಮ್ಮ ಮಕ್ಕಳು ಓದಬೇಕು, ಅವ್ರು ಇನ್ನೇನೋ ಮಾಡಬೇಕು, ಅವ್ರಿಗೆ ಟೈಮೇ ಇಲ್ಲ ಅಂತ ನೀವೇ ಹೇಳ್ತೀರಿ. ಅದೇ ಮಕ್ಕಳು ತಪ್ಪು ದಾರಿಗಳನ್ನು ಹಿಡಿದಾಗ, ಬೇರೆ ಬೇರೆ ಮಾನಸಿಕ ರೋಗಿಗಳಾದಾಗ ಕರ್ಕೊಂಬರ್ತಾರೆ. ಅಕ್ಕವರೇ, ನಮ್ಮ ಮಕ್ಕಳಿಗೆ ಸ್ವಲ್ಪ ತಿಳುವಳಿಕೆ ಹೇಳಿ, ಧ್ಯಾನ ಮಾಡಿ ಅಥವಾ ಆಧ್ಯಾತ್ಮಿಕವಾಗಿರೋ ವಿಚಾರ ಕೊಡಿ. ಆವಾಗಲ್ಲ, ನಮ್ಗೆ ಗೊತ್ತಿದೆ, ರೋಗಿ ಆದಮೇಲೆ ಔಷಧಿ ತಗೊಳ್ಳೋದಕ್ಕಿಂತ ರೋಗ ಬರದೇ ಇರೋಂತೆ ಎಚ್ಚರಿಕೆ ವಹಿಸೋದು ಬಹಳ ಮುಖ್ಯ. ಅದರಿಂದ ಮಕ್ಕಳಲ್ಲಿ ಅಂತಹ ಒಂದು ಸಂಸ್ಕಾರವನ್ನು ಹಾಕಿ ಈ mahashivratri ಎಲ್ಲರಿಗೂ ಒಂದು ಆಧ್ಯಾತ್ಮಿಕ ಜಾಗೃತಿಯನ್ನು ತರುವಂತಹ ಶಿವರಾತ್ರಿಯಾಗಲಿ. ಆಧ್ಯಾತ್ಮಿಕ ಜಾಗೃತಿಯಿಂದನೇ ಸುಖ, ಶಾಂತಿ, ನೆಮ್ಮದಿ, ಸಂತೋಷವನ್ನು ನಾವು ಅನುಭವ ಮಾಡೋಕ್ಕೆ ಸಾಧ್ಯ. ಇದೆಲ್ಲ ಆತ್ಮದ ಸಂಪತ್ತು. ಇದು ಸ್ಥೂಲ ಭೌತಿಕವಾದ ಜಗತ್ತಲ್ಲಿ ಇದು ಯಾವುದೂ ಸಿಗೋದಿಲ್ಲ. ಹಣ ಸಿಗ್ಬೋದು, ಸುಖದ ಸಾಧನಗಳು ಸಿಗ್ಬೋದು, ಬೇರೆ ಬೇರೆ ತರಹದ ಪ್ರಾಪ್ತಿಗಳು ಸಿಗ್ಬೋದು. ಆದರೆ ಶಾಂತಿ, ಪ್ರೀತಿ, ನಿಸ್ವಾರ್ಥವಾದ ಪ್ರೀತಿ, ನಿಶ್ಚಿಂತವಾದ ಜೀವನ ಅದು ಬೇಕು ಅಂದರೆ ಖಂಡಿತವಾಗೂ ಅದು ಕೇವಲ ಆಧ್ಯಾತ್ಮಿಕ ಮಾರ್ಗದಲ್ಲಿ ಇದೆ. ಇದನ್ನು ನಮ್ಮ ಅನೇಕ ಮಹಾನ್ ಆತ್ಮಗಳು ನಮಗೆ ತೋರಿಸ್ಕೊಟ್ಟು ಹೋಗಿದ್ದಾರೆ. ನೋಡಿ, ಮಹಾತ್ಮ ಬುದ್ಧ ರಾಜ್ಯ ಇತ್ತು, ಸಂಪತ್ತಿತ್ತು, ಎಲ್ಲ ಇತ್ತು, ಆದರೆ ತ್ಯಾಗ ಯಾಕೆ ಮಾಡಿದರು? ಆ ತ್ಯಾಗ ಭೌತಿಕ ಸುಖದಲ್ಲಿ, ಭೌತಿಕ ಸಾಧನಗಳಲ್ಲಿ ಶಾಂತಿ ಇಲ್ಲ. ಶಾಂತಿ ಇದೆ ಅಂದರೆ ಅದು ಧ್ಯಾನದಲ್ಲಿದೆ ಅಂತ ಹೇಳಿ ನಮಗೆ ಒಂದು ಇವೆಲ್ಲವೂ ಉದಾಹರಣೆಗಳು. ಅದರಿಂದ ಈ ಮಹಾಶಿವರಾತ್ರಿಯನ್ನು ನಾವೆಲ್ಲರೂ ಪ್ರೀತಿಯಿಂದ, ಶ್ರದ್ಧೆಯಿಂದ, ಭಕ್ತಿಯಿಂದ ನಮ್ಮ ತಂದೆಯ ಹುಟ್ಟುಹಬ್ಬ, ಶಿವನ ಹುಟ್ಟುಹಬ್ಬ, ಇವತ್ತೊಬ್ಬರು ರಾಜಕಾರಣಿ ಹುಟ್ಟುಹಬ್ಬ, ಒಬ್ಬ ಅಧಿಕಾರಿಗಳು ಹುಟ್ಟುಹಬ್ಬ, ಅಥವಾ ತನ್ನ ಮಕ್ಕಳ ಹುಟ್ಟುಹಬ್ಬನ ಎಷ್ಟು ವಿಜೃಂಭಣೆಯಿಂದ ಆಚರಿಸ್ತೀರಿ. ಆದರೆ ಇದು ಜಗತ್ಪಿತನ ಹುಟ್ಟುಹಬ್ಬ, ಜಗತ್ ಶಿಕ್ಷಕನ ಹುಟ್ಟುಹಬ್ಬ, ಜಗದ್ಗುರುವಿನ ಹುಟ್ಟುಹಬ್ಬ. ಇದನ್ನು ನಾವೆಲ್ಲರೂ ಅರ್ಥ ಸಹಿತವಾಗಿ ಆಚರಿಸೋಣ. ಅರ್ಥ ಸಹಿತವಾಗಿ ಆಚರಿಸಿದರೆ ನಮ್ಮ ಮನಸ್ಸು ಪರಮಾತ್ಮನಲ್ಲಿ ತಲ್ಲೀನ ಆದರೆ ಖಂಡಿತವಾಗೂ ಅನೇಕ ಸಮಸ್ಯೆಗಳೇನಿದೆ ಅದಕ್ಕೆ ಸಮಾಧಾನನೂ ಇದೆ, ಅನೇಕ ದುಃಖಗಳಿಂದ ಮುಕ್ತಿನೂ ಇದೆ, ಅನೇಕ ಚಿಂತೆಗಳಿಂದ ನಿಶ್ಚಿಂತತೆಯೂ ಇದೆ. ಎಲ್ಲ ಸಮಸ್ಯೆಗಳು ಮುಕ್ತ ಮಾಡಿಕೊಳ್ಳುವಂತಹ ಶಕ್ತಿ ರಾಜಯೋಗ. ಒಂದೆರಡು ನಿಮಿಷ ನಾವೆಲ್ಲರೂ ಆ ಪ್ರಭು ಪ್ರೀತಿಯಲ್ಲಿ ತಲ್ಲೀನರಾಗೋಣ. ನಮ್ಮ ಮನಸ್ಸನ್ನು ಬೇರೆ ಎಲ್ಲ ವಿಚಾರಗಳಿಂದ ಮುಕ್ತ ಮಾಡಿ ಹೇಗೆ ಸಾಧ್ಯ ಸಹಜವಾಗಿ ಕುಳಿತು ಸಹಜವಾದ ಉಸಿರಾಟ ಕ್ರಿಯೆಯೊಂದಿಗೆ ನಿಮ್ಮ ಅಂತರ್ಮನಸ್ಸನ್ನು ಎರಡು ಹುಬ್ಬುಗಳ ನಡುವೆ ಭ್ರೂ ಮಧ್ಯದಲ್ಲಿ ಕೇಂದ್ರೀಕರಿಸಿ. ನಾನು ಆತ್ಮ ಅತಿ ಸೂಕ್ಷ್ಮವಾದಂತಹ ಚೈತನ್ಯ ಶಕ್ತಿಯಾಗಿದ್ದೇನೆ. ಈ ದೇಹವೆಂಬ ವಾಹನದ ಚಾಲಕ ನಾನು, ದೇಹವೆಂಬ ರಥದ ಸಾರಥಿ ನಾನು. ಅಗೋಚರವಾದ ಶಕ್ತಿ, ಮನಸ್ಸು ಬುದ್ಧಿ ಸಂಸ್ಕಾರಗಳಿಂದ ಕೂಡಿರುವಂತಹ ಅಮರ ಜ್ಯೋತಿ ನಾನು. ದೇಹದಿಂದ ಭಿನ್ನವಾದಂತಹ ಪವಿತ್ರ ಆತ್ಮ ನಾನು. ಹಾಗೆ ಮನಸ್ಸು ಹಾಗೂ ಬುದ್ಧಿಯಿಂದ ಶಬ್ದ ಜಗತ್ತಿಂದ ದೂರ ಹೋಗೋಣ. ಆಕಾಶ ತತ್ವವನ್ನು ದಾಟಿ, ಸೂಕ್ಷ್ಮ ಲೋಕವನ್ನು ದಾಟಿ ನನ್ನ ಅತೀ ಮಧುರವಾದ ಮನೆ, ನನ್ನ ಪ್ರೀತಿಯ ತಂದೆಯ ಮನೆ, ಮೂರನೇ ಲೋಕ, ಮುಕ್ತಿಧಾಮ, ಶಾಂತಿಧಾಮ, ಪರಮಧಾಮ. ಇದೇ ನಾವೆಲ್ಲ ಆತ್ಮಗಳ ಮನೆ ಹಾಗೂ ನಮ್ಮೆಲ್ಲರ ಪ್ರೀತಿಯ ಮಧುರ ತಂದೆಯ ಮನೆ. ಎಲ್ಲಿ ಸಂಪೂರ್ಣ ಶಾಂತಿ ಇದೆ, ಅಖಂಡವಾದ ಪ್ರಕಾಶ ಇದೆ, ಅಗಾಧವಾದ ಶಕ್ತಿ ಇದೆ. ಇಲ್ಲಿ ಸಂಪೂರ್ಣ ಶಾಂತಿಯ ಅನುಭವ ಮಾಡ್ತಾ ನನ್ನ ಸತ್ಯ ತಂದೆಯ ಮಧುರ ಮಿಲನವನ್ನು ಮಾಡ್ತಾ ನನ್ನ ಆತ್ಮನು ಶಕ್ತಿಶಾಲಿಯಾಗಿ ವಾಪಸ್ ಈ ದೇಹದ ಭ್ರುಕುಟಿಯ ಮಧ್ಯದಲ್ಲಿ ಅವತರಿತಾಗಿದ್ದೇನೆ. ಸೃಷ್ಟಿ ನಾಟಕದಲ್ಲಿ ನಾನು ಪಾತ್ರಧಾರಿ. ದೇಹವೆಂಬ ವಸ್ತ್ರವನ್ನು ಧರಿಸಿ ಬಹುವಿಧದ ಪಾತ್ರವನ್ನು ಮಾಡ್ತಾ ನನ್ನ ಪಾತ್ರವನ್ನು ಮುಗಿಸಿ ನನ್ನ ಅತಿ ಪ್ರೀತಿಯ ತಂದೆ, ಸತ್ಯ ತಂದೆ, ಶಿವ ತಂದೆಯ ಜೊತೆಗೆ ವಾಪಸ್ ನನ್ನ ನಿಜ ಮನೆ, ನಿಜ ಸ್ಥಿತಿಗೆ ಹೋಗಬೇಕಾಗಿದೆ. ನಾನಿಲ್ಲಿ ಕರ್ಮಯೋಗಿಯಾಗಿ ಪಾತ್ರ ಮಾಡಲಿಕ್ಕೆ ಬಂದಿದ್ದೇನೆ.
ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ. ಹೀಗೆ ಪ್ರತಿನಿತ್ಯನೂ ಬೆಳಗ್ಗೆ ಸಂಜೆ ಐದೈದು ನಿಮಿಷ ನಿಮ್ಮೆಲ್ಲ ಕೆಲಸಗಳ ಮಧ್ಯದಲ್ಲೂ ಅಭ್ಯಾಸ ಮಾಡಿದ್ದಾದರೆ ಆತ್ಮ ಶುದ್ಧಿನೂ ಆಗುತ್ತೆ, ಆತ್ಮ ಶಕ್ತಿಶಾಲಿನೂ ಆಗುತ್ತೆ. ತಮ್ಮೆಲ್ಲರಿಗೂ ಎಂಬತ್ತೆಂಟನೇ ಮಹಾಶಿವರಾತ್ರಿಯ ಹಾಗೂ ಮಹಿಳಾ ದಿನಾಚರಣೆಯ ಶುಭಾಶಯಗಳು, ಶುಭಾಶಯಗಳು, ಶುಭಾಶಯಗಳು. ತಾವೆಲ್ಲರೂ ಇದರ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಳಿಕ್ಕೆ ನಿಮ್ಮ ಹತ್ತಿರದ ಪ್ರಜಾಪಿತ ಬ್ರಹ್ಮಕುಮಾರಿಸ್ ಈಶ್ವರೀಯ ವಿಶ್ವವಿದ್ಯಾಲಯದ ಕೇಂದ್ರಕ್ಕೆ ಭೇಟಿ ಕೊಡಿ. ಇಲ್ಲಿ ಯಾವುದೇ ಜಾತಿ, ಧರ್ಮ, ವಯಸ್ಸು, ಫೀಸು, ಡೊನೇಷನ್ ಯಾವುದೂ ಇಲ್ಲ. ಉಚಿತವಾಗಿ ನೀವು ಈ ಸತ್ಯ ಜ್ಞಾನವನ್ನು ಏಳು ದಿನ ಸಾಪ್ತಾಹಿಕ ಪ್ರತಿದಿನ ಒಂದು ಗಂಟೆಯಂತೆ ಇದರ ಸಂಪೂರ್ಣ ಜ್ಞಾನವನ್ನು ತಿಳ್ಕೊಳ್ಳಿ. ಇದೆಲ್ಲರಿಗೂ ಅವಶ್ಯಕ. ಸೊ ಹೀಗೆ ಭೇಟಿ ನೀಡಿ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಳಿ ಅಂತ ಹೇಳಿ ತಮ್ಮೆಲ್ಲರಲ್ಲಿ ವಿನಂತಿಸ್ಕೊಳ್ತಾ ಧನ್ಯವಾದಗಳನ್ನು ಹೇಳ್ತೇನೆ. ಓಂ ಶಾಂತಿ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.